ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ನನ್ನ ಅಕ್ಕನ ಮಗಳು ಮೊನ್ನೆ ದಿವಸ ಸೋಮವಾರ ಕಾಲೇಜ್ ಮುಗಿಸ್ಕೊಂಬಂದಾದಮೇಲೆ ಮನೇಲಿ ಸಂಜೆ ಹೊತ್ತು ಮೊಬೈಲ್ ನೋಡ್ತಾ ಇದ್ದ ಕೂತ್ಕೊಂಡಾಗ ನಮ್ಮ ಅಕ್ಕ ಬೈದಿದ್ದಾಳೆ, ಏನು ಮೊಬೈಲ್ ನೋಡ್ತೀಯಲ್ಲಮ್ಮ, ಕೆಲಸ ಮಾಡೋದು ಬಿಟ್ಟು TV mobile ನೋಡ್ಕೊತೀರ, ಓದ್ಕೊಳೋದು ಬಿಟ್ಟು ಅನ್ನೋ ಒಂದು ಉದ್ದೇಶಕ್ಕೆ ಬೈದಿದ್ದಾಳೆ. ಅದೇ ಒಂದು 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 ಉದ್ದೇಶಕ್ಕೆ ತಾಯಿ ತಿಳಿಸಿ ಹೇಳಿದ್ದನ್ನು ಆ ಹುಡುಗಿ ತಕ್ಷಣ ಹೋಗಿ ಪಾಯ್ಸನನ್ನು ತೊಗೊಂಡಿದ್ದಾಳೆ. ಗ್ರಾಮೆಕ್ಸೆಲ್ ಅನ್ನೋ ಒಂದು ಪಾಯ್ಸನ್ನು, ಮನೆಗೆ ರೈತರ ಮನೆ ನಮ್ಮದು, ಹಾಗಾಗಿ ರೈತರ ಮನೆ ತಂದಿಟ್ಟಂಥ ಗ್ರಾಮೆಕ್ಸೆಲ್ ತೊಗೊಂಡು ಯೂಸ್ ಮಾಡಿದ್ದಾಳೆ. ಆ ತಕ್ಷಣ ತೆಗೆದ್ಮೇಲೆ ಇವತ್ತು ಬೆಳಗಿನ ಜಾವ 4:30ಗೆ ಮಗು ಡೆತ್ ಆಯಿತು. ಮಕ್ಳಿಗೆ ಹೇಳೋದಿಷ್ಟೇ, ಡಿಗ್ರಿಗೆ ಓದ್ತಿದ್ಲು, ಫಸ್ಟ್ ಇಯರ್ ಡಿಗ್ರಿಗೆ ಕಳಿಸಿದ್ವಿ ನಾವು ಓದಲಿ ಅಂತ ಹೇಳಿ. ಅವ್ರ ತಂದೆ ತಾಯಿ ತುಂಬ ಕಷ್ಟದಲ್ಲಿದ್ದರು, ಡಿಗ್ರಿ ಕಳಿಸಿದ್ರು ಓದಲಿ ಅಂತ. ಈ ತಂದೆ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಯಾರಿಗಾದರೂ ಮಕ್ಳುಗಳಿಗೆ ನಿಮಗೆ ದಯವಿಟ್ಟು ಓದಿರ್ತೀರ, ಅರ್ಥ ಮಾಡ್ಕೊಳ್ರಿ ಏನು ಹೇಳ್ತಿದ್ದಾರೆ ಅಂತ. ಅವರು ಹೇಳೋ ತಂದೆ ತಾಯಿ ಹೇಳೋ ಬುದ್ಧಿವಾದನ ದಯವಿಟ್ಟು ಕೇಳಿ. ಮೊಬೈಲ್ ತುಂಬ ಯೂಸ್ ಮಾಡೋದು ಆಗಲಿ, ಪ್ರತಿಯೊಂದು ಏನೇ ವಿಚಾರ ಹೇಳಿದ್ರು ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ 3 ದಿವಸ ನಾವು ನರಕ ನೋಡಿಬಿಟ್ಟಿದ್ವಿ, ಯಾಕಂದರೆ ಅಷ್ಟು ಹಿಂಸೆಯಲ್ಲಿ ಅವಳು ಡೆತ್ತಾದ್ಲು. ಅದನ್ನು ನೋಡೋದೇ ಬೇಡ ಪಾಪಿ ಇದ್ರ ಕಣ್ಣಲ್ಲಿ ಆ ಥರ ಆಗೋಯ್ತು ನಮಗೆ. ದಯವಿಟ್ಟು ಇನ್ನು ಮುಂದಾದರೆ ಓದೋವಂಥ ಮಕ್ಳುಗಳು ತಂದೆ ತಾಯಿ ಹೇಳೋದನ್ನು ದಯವಿಟ್ಟು ಕೇಳಿ. ಅಷ್ಟೇ. ಓದೋದ್ರಾಗೆಲ್ಲ ಚೂಟಿ ಇದ್ಲು ಸರ್, ಚೆನ್ನಾಗಿ ಓದ್ತಾ ಇದ್ಲು. ಅವಳು ಓದಲಿ ಅಂತಲೇ ಡಿಗ್ರಿ ಕಳಿಸ್ವಿ, ಒಂದು ಚೆನ್ನಾಗಿ ಹೋಗಲಿ ಡಿಗ್ರಿ ಮುಗಿಸ್ಲಿ ಅನ್ನೋ ಒಂದು ಆಸೆ ಇತ್ತು ನಮಗೆ. ತಂದೆ ತಾಯಿ ಕಷ್ಟದಲ್ಲೇ ಇದ್ದರು, ಡಿಗ್ರಿ ಕಳಿಸ್ತಾಯಿದ್ವಿ.
ಎಷ್ಟು ಮಕ್ಕಳಿದ್ರು ಅವ್ರಿಗೆ?
ಅವ್ರಿಗೆ ಎರಡು ಗಂಡು, ಎರಡು ಹೆಣ್ಣು ಒಂದು ಗಂಡಿತ್ತು.
ಹ್ಞೂ ಹ್ಞೂ ಹ್ಞೂ
ಅವಳು ಲೇಟಾಗಿ ಹುಟ್ಟಿದ್ಲು. ತುಂಬ ಮಾವಗಳದ್ದೆಲ್ಲ ಪ್ರೀತಿ ಜಾಸ್ತಿ ಇತ್ತು. ಅಂದರೆ ನಾವು ನಮ್ಮಕ್ಕ ಮದುವೆ ಆಗಿ 7 ವರ್ಷಕ್ಕೆ ಅವಳು ಹುಟ್ಟಿದ್ದು.
ಹ್ಞೂ ಹ್ಞೂ
ಹಾಗಾಗಿ ಹುಟ್ಲಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವು 4 ಜನ ಅಣ್ಣ ತಮ್ಮಗಳು ಇರೋದ್ರಿಂದ ಅವಳನ್ನ ಎಲ್ಲಿಗೆ ಬಿಡಲಿಲ್ಲ, ಹಂಗೆ ಸಾಕಿದ್ವಿ. ಇಷ್ಟು ದಿನವೂ ನಮ್ಮ ಮನೇಲೇ ಇದ್ದಿದ್ದು, ಅಂದರೆ ನಮ್ಮ ಅಪ್ಪನ ಮನೇಲಿದ್ದರು. ಈಗ ರೀಸೆಂಟಾಗಿ ಡಿಗ್ರಿಗೆ ಸೇರಿದ್ಮೇಲೆ ನಾನು ಸಾಕ್ತೀನಿ, ನಾನು ನನ್ನ ಮಗಳನ್ನ ಸಾಕ್ತೀನಿ ಅಂತ ಹೋದವಳು.
ಹ್ಞೂ ಹ್ಞೂ
ಅಂದರೆ ಒಂದೇ ಸರಿಗೆ ಏನು ಇದಿಲ್ಲ, ಅದು ಮಗು ಹಂಗೆ ಮಾಡ್ಕೊಂಬಿಡ್ತು. ಅದು ಭಾರಿ ಹೆದರುವಂಥ ಮಗು, ಯಾಕೆ ಅಷ್ಟು ಧೈರ್ಯ ಮಾಡಿದ್ಲು ಅಂತ ನಮಗೆ ಗೊತ್ತಾಗ್ತಿಲ್ಲ. ಅಷ್ಟು ಒಂದು ಇದು ಮಾಡ್ಕೊಂಬಿಟ್ಲು. ದಯವಿಟ್ಟು ಇನ್ನು ಮುಂದಾದರೂ ಮಕ್ಳುಗಳು ಆ ಥರ ದಿಢೀರ್ ನಿರ್ಧಾರ ತೊಗೊಬೇಡಿ.
ಇತ್ತೀಚೆಗೆ ಮಕ್ಕಳು ಮೊಬೈಲ್ನ ಜಾಸ್ತಿ ಉಪಯೋಗಿಸ್ತಿದ್ದಾರೆ. ಸೊ ಅದರಿಂದ ಈ ಥರ ಒಂಥರ ವೀಕ್ ಆಗ್ತಿದ್ದಾರೆ ಅನಿಸ್ತಿದೆಯಾ ಮೊಬೈಲ್ ಯೂಸ್ ಮಾಡ್ತಾ ಇರೋದು?
ತುಂಬ ಇದು ಸರ್, ಮೊಬೈಲ್ ಕಡೆಯೇ ತುಂಬ ಗಮನ ಇದೆ. ಈಗ ಎಲ್ರಿಗೂ ಒಂದು ಸ್ವಲ್ಪ ದಿನ ಆದಮೇಲೆ ಅದು ಮೊಬೈಲಲ್ಲೇ ಎಲ್ಲ ಈಗ ಏನಾಗಿದೆ, ನೋಟ್ಸ್ಗಳು ಸತ ಬರ್ಕೊಳೋ ಅಷ್ಟು ಇದಿಲ್ಲ ಮಕ್ಳುಗಳು.
ಹ್ಞೂ ಹ್ಞೂ
ಮೊಬೈಲಲ್ಲೇ ಎಲ್ಲ ತೆಗ್ದ್ಬಿಟ್ಟು ಮೊಬೈಲಲ್ಲೇ ಕಾಪಿ ಮಾಡ್ಕೊಳೋ ಲೆವೆಲಿಗೆ ಬಂದುಬಿಟ್ಟಿದ್ದಾರೆ. ವಾಟ್ಸಪ್ ಗ್ರೂಪ್ಗಳಿದ್ದಾವೆ, ಹಂಗೆ ಕಳಿಸ್ತಾರೆ ಅನ್ನೋ ಇದಕ್ಕೆ.
ಹ್ಞೂ ಹ್ಞೂ.
ನಮ್ಗಳಿಗೆ ಹಳ್ಳಿ ಮನೆಗಳೆಲ್ಲ ಅರ್ಥ ಆಗೋದಿಲ್ಲ, ಏನಕ್ಕೆ ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಅಂತ ನಾವು ನೋಡೋಲ್ಲ. ಅದು ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ಯಾಕಂದರೆ ಗ್ರೂಪಲ್ಲಿ ಕಳ್ಸಿದ್ದನ್ನು ಮಗು ಓದಬೇಕಾದ್ರೆ ಆ ಮೊಬೈಲ್ ಹಿಡ್ಕೊಂಡೇ ಓದಬೇಕು. ನಾವುಗಳು ಏನು ಮಾಡ್ತೀವಿ, ನಮ್ಗಳಿಗೂ ಅರ್ಥ ಆಗೋದಿಲ್ಲ ಆ ಥರ ಹಳ್ಳಿ ಮಕ್ಕಳಲ್ಲಿ. ಹಾಗೆ
ಈಗ ಆನ್ಲೈನ್ ಕ್ಲಾಸ್ಗಳು ಅಂತೇಳಿ ಮಾಡಿದ್ರಲ್ಲ, ಅದ್ರದ್ದು ಎಫೆಕ್ಟ್ ಈಗ ಬರ್ತಾ ಇದೆ ಮಕ್ಕಳಲ್ಲಿ.
ನಿಜವಾಗ್ಲೂ ಬರ್ತಾಯಿದೆ ಸರ್. ಆವಾಗ ತುಂಬ ಯೂಸ್ ಮಾಡೋಕೆ, ತುಂಬ ಯೂಸ್ ಮಾಡಲಿಲ್ಲ ಅಂದರೆ ಟೈಮೇ ಇದ್ದಿದ್ದಿಲ್ಲ. ಆ ಟೈಮಲ್ಲಿ ಆ ಥರ ಯೂಸ್ ಮಾಡಿದ್ವಿ.
ಹ್ಞೂ
ಈಗ ನೋಡಿದ್ರೆ ಮಕ್ಕಳು ಮೊಬೈಲ್ ಮುಟ್ತಿದ್ದಂಗೆ ತುಂಬ ನಾವೇ ಇದಾಗ್ತಿದ್ದೀವಿ.
ಹ್ಞೂ ಹ್ಞೂ
ಮಕ್ಳುಗಳು ಮೊಬೈಲ್ ಬಿಡ್ಲಿಲ್ದಂಗೆ ಇರೋಂಗೆ ಇಲ್ಲ. ಆ ಕಾಲ ಅದು ಅಡಾಪ್ಟ್ ಆಗಿದೆ. ಈಗ ಏನು ಬುಕ್ಕಿದೆ ಅಂದರೆ ಬುಕ್ಕಿನ ಜೊತೆ ಒಂದು ಮೊಬೈಲ್ ಇರಬೇಕು ಅನ್ನೋ ಕಾಲಕ್ಕೆ ಬಂದೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ.